ಜುಲೈ 5, 6 ಹಾಗೂ 7ರಂದು bengaluru ಮಹಾನಗರದ ತ್ರಿಪುರ ವಾಸಿನಿ ಅರಮನೆ ಮೈದಾನದಲ್ಲಿ 21ನೇ ವರ್ಷದ ಫೋಟೋ ಟುಡೇ ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ನಡೆಯಲಿದೆ ಎಂದು ಛಾಯಾ ಸುದ್ದಿ ಖಾದರ್ ಫಿರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನದಲ್ಲಿ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ನೂರಾರು ಕಂಪನಿಗಳು ಭಾಗವಹಿಸಲಿದ್ದು, ಉಚಿತ ಕ್ಯಾಮೆರಾ ಸರ್ವಿಸ್ ಹಾಗೂ ಛಾಯಾಗ್ರಾಹಕರಿಗೆ ಉಪಯುಕ್ತ ಕಾರ್ಯಾಗಾರಗಳು ಸೇರಿದಂತೆ ಹಲವಾರು ಕಾರ್ಯಕ್ರಮಗಳು ನಡೆಯಲಿವೆ ಎಂದರು. ಕಾರ್ಯಕ್ರಮದಲ್ಲಿ 45ಕ್ಕೂ ಹೆಚ್ಚು ಸಾಧಕ ಛಾಯಾಗ್ರಾಹಕರಿಗೆ ಛಾಯಾರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದರು. ನಗರದ ಶಾಮನೂರು ರಸ್ತೆಯಲ್ಲಿರುವ ಕಳೆದ 30 ವರ್ಷಗಳಿಂದ ಫೋಟೋಗ್ರಫಿ ವೃತ್ತಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಶಂಕರ್ ಸ್ಟುಡಿಯೋ ಮಾಲೀಕ ಶಂಕರ್ ಕಾಟ್ವೆ ಹಾಗೂ 23 ವರ್ಷಗಳಿಂದ ಫೋಟೋಗ್ರಾಫರ್ ಆಗಿ ಹಾಗೂ ಸಮಾಜ ಸೇವಕರಾಗಿ ಕಾರ್ಯನಿರ್ವಹಿಸುತ್ತಿರುವ harihara ದ ಎಸ್ಎಲ್ವಿ ಡಿಜಿಟಲ್ ಸ್ಟುಡಿಯೋ ಮಾಲೀಕ ಕೆಎಂ ವೆಂಕಟೇಶ್ ಅವರ ಸಾಧನೆ ಗುರುತಿಸಿ ಕರ್ನಾಟಕ ಛಾಯಾರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದು ಮಾಹಿತಿ ನೀಡಿದರು. davanagere ತಾಲೂಕು ಫೋಟೋ ಹಾಗೂ ವಿಡಿಯೋಗ್ರಾಫರ್ ಸಂಘದ ಅಧ್ಯಕ್ಷ ಎಂ ಮನು ಮಾತನಾಡಿ, ನಾಡಿನ ಛಾಯಾಗ್ರಹಣದ ಕ್ಷೇತ್ರಕ್ಕೆ ದುಡಿದ ಶ್ರೇಷ್ಠ ಛಾಯಾಗ್ರಾಹಕರಿಗೆ ನೀಡುವ ಗೌರವ ಕರ್ನಾಟಕದ ಛಾಯಾರತ್ನ ಪ್ರಶಸ್ತಿ ಇದಾಗಿದ್ದು, ನಮ್ಮ ಜಿಲ್ಲೆಯ ಛಾಯಾಗ್ರಾಹಕರನ್ನ ಗುರುತಿಸಿ ಪ್ರಶಸ್ತಿ ನೀಡಿದ ಕರ್ನಾಟಕ ವಿಡಿಯೋ ಮತ್ತು ಫೋಟೋ ಅಸೋಸಿಯೇಷನ್ ಮತ್ತು ಬೈಸೆಲ್ ಇಂಟ್ರಾಕ್ಷನ್ ಪ್ರೈವೇಟ್ ಲಿಮಿಟೆಡ್ bengaluru ಇವರಿಗೆ davanagere ತಾಲೂಕು ಫೋಟೋ ಮತ್ತು ವಿಡಿಯೋಗ್ರಾಫರ್ ಸಂಘ ಧನ್ಯವಾದಗಳನ್ನು ತಿಳಿಸುತ್ತದೆ ಎಂದರು.
ಕರ್ನಾಟಕದಲ್ಲಿ ಕಳೆದ 20 ವರ್ಷ ಅಂದರೆ 20 ವರ್ಷ ಮುಗಿದ 21ನೇ ವರ್ಷದ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಫೋಟೋ ಟುಡೇ ವಸ್ತು ಪ್ರದರ್ಶನ ಅರಮನೆ ಮೈದಾನದಲ್ಲಿ ನಡೆಯಲಿದೆ. ದಿನಾಂಕ 5, 6, 7ನೇ ಜುಲೈ 2024ರಂದು ತ್ರಿಪುರ ವಾಸಿನಿ ಅರಮನೆ ಮೈದಾನದಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಸುಮಾರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕಂಪನಿಗಳು ನಿಕಾನ್, ಕ್ಯಾನಾನ್, ಪ್ಯಾನಾಸೋನಿಕ್, ಸೋನಿ, ಇನ್ನೂ ಹೆಸರಾಂತ ನಮ್ಮ ಕಂಪನಿಗಳು ಈ ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸಲಿವೆ. ಹಾಗೂ ಸಾವಿರಾರು ಛಾಯಾಗ್ರಾಹಕರು ಪ್ರತಿ ವರ್ಷದಂತೆ ಈ ವರ್ಷವೂ ಭಾಗವಹಿಸುವಂಥ ನಿರೀಕ್ಷೆ ಇದೆ. ಇದೇ ಸಂದರ್ಭದಲ್ಲಿ ಕರ್ನಾಟಕದ ಛಾಯಾಗ್ರಹಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂಥ ಹಲವಾರು ಸಾಧಕರಿಗೆ ಛಾಯಾರತ್ನ ಪ್ರಶಸ್ತಿ ನೀಡುವಂಥ ಒಂದು ವಾಡಿಕೆ ಇದೆ. ಈ ಸಲ ಸುಮಾರು 45ಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನು ಈ ಸಮಾರಂಭದಲ್ಲಿ ನೀಡ್ತಾ ಇದ್ವಿ. ಹಾಗೂ davanagere ಮತ್ತು harihara ದಿಂದ ಇಲ್ಲಿಯ ಸ್ಥಳೀಯ ಇಬ್ಬರು ಸಾಧಕರಿಗೆ ಪ್ರಶಸ್ತಿಯನ್ನು ನೀಡುವಂಥ ಒಂದು ಕಾರ್ಯಕ್ರಮ ಇದಾಗಿದ್ದು, ಇದಕ್ಕೆ ಸಂಬಂಧಿಸಿದಂತೆ davanagere ತಾಲೂಕು ಮತ್ತು davanagere ಫೋಟೋ ಮತ್ತು ವಿಡಿಯೋ ಅಸೋಸಿಯೇಷನ್, ತಾಲೂಕು ಫೋಟೋ ಮತ್ತು ವಿಡಿಯೋ ಅಸೋಸಿಯೇಷನ್ ಅವರು ಹೃತ್ಪೂರ್ವಕವಾದಂಥ ಬೆಂಬಲವನ್ನು ಅವರು ಸಲ್ಲಿಸ್ತಾನೆ ಬಂದಿದ್ದಾರೆ ವರ್ಷಾನುವರ್ಷ. ಈ ಮೂಲಕ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಛಾಯಾಗ್ರಾಹಕರು ಮತ್ತು ಛಾಯಾಗ್ರಹಣದಲ್ಲಿ ಆಸಕ್ತಿ ಇರುವಂಥ ಎಲ್ಲರೂ ಈ ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸಿ ಇದರ ಸದುಪಯೋಗ ಪಡೆದುಕೊಳ್ಬೇಕು ಅಂಥೇಳಿ KVPA ಮತ್ತು ಬೈಸೆಲ್ ಮನವಿಯನ್ನು ಈ ಮೂಲಕ ಮಾಡಿಕೊಳ್ತದೆ.
ಡಿಸ್ಕೌಂಟು ಇರುತ್ತೆ. ಆಲ್ಮೋಸ್ಟ್ ಈಗ ವರ್ಷಕ್ಕೆ ಒಂದು ಸಾರಿ ನಾವು ಪ್ಯಾಲೇಸ್ ಗ್ರೌಂಡಲ್ಲಿ ಮಾಡ್ತಾ ಇರೋದು. ಪ್ರತಿ ವರ್ಷ ಮಾಡೋದ್ರಿಂದ ಪ್ರತಿಯೊಬ್ಬ ಛಾಯಾಗ್ರಾಹಕಕ್ಕೆ ಒಂದು 10ರಿಂದ 20% ತನಕ ಎಲ್ಲ ಎಕ್ವಿಪ್ಮೆಂಟ್ಸ್ಗಳು ಡಿಸ್ಕೌಂಟ್ ಇರುತ್ತೆ. ಅದು ಇಯರ್ಲಿ ಒನ್ ಇಯರ್ ಒಂದು ಸರಿ ಮಾಡೋದು, ಇಲ್ಲಿ bengaluru ಪ್ಯಾಲೇಸ್ ಗ್ರೌಂಡಲ್ಲಿ ಮಾಡೋದು. ಆ ಥರ ಡಿಸ್ಕೌಂಟ್ ಪ್ರೈಸ್ ಇರೋದ್ರಿಂದ ಭಾಳ ಜನ ಛಾಯಾಗ್ರಾಹಕರಿಗೆ ಅನುಕೂಲ ಆಗುತ್ತೆ ಹೇಳ್ಬೇಕಂದ್ರೆ.
ಮಾಸಲ್ಲಿ ಸೇಲ್ಸ್ ಆಗೋದ್ರಿಂದ ಎಲ್ಲ ಕಂಪ್ನಿಗಳು ತಮ್ಮ ತಮ್ಮ ಡಿಸ್ಕೌಂಟನ್ನು ಅನೌನ್ಸ್ ಮಾಡ್ಕೊಳ್ತದೆ ಅದರಲ್ಲಿ.
ಹೊರ ರಾಜ್ಯಗಳಿಂದನೂ ಹೊರ ದೇಶಗಳಿಂದಲೂ ಬಂದಿರುತ್ತೆ ಎಲ್ಲ ಕಂಪ್ನಿಗಳು. ಹಾಗೆ ಒಂದು ಯೂಸ್ ಮಾಡ್ಕೊಳ್ರಿ ಅಂತ ಒಂದು.